ನಮಸ್ಕಾರ, ನೈನ್ ಎಂ ಬಿಗ್ breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮಾಜಿ ಸಚಿವ roshan baig ಮನೆಯಲ್ಲಿ ಇಡಿ ಶೋಧ ಅಂತ್ಯವಾಗಿದೆ. ನಿನ್ನೆ ಬೆಳಗ್ಗೆ ರೈಡ್ ಮಾಡಲಾಗಿತ್ತು, ಇವತ್ತು ಅಂತ್ಯವಾಗಿದೆ. ನಾಲ್ಕು ಮನೆಗಳಲ್ಲಿ ಸಿಕ್ಕಂತ ದಾಖಲೆಗಳ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ ಅಧಿಕಾರಿಗಳು. ದಾಖಲೆ ಸಮೇತ ಬೇಗ್ ನಿವಾಸದಿಂದ ಹೊರಬಂದಿದ್ದಾರೆ ಅಧಿಕಾರಿಗಳು. ನಿನ್ನೆಯಿಂದ ಸತತವಾಗಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇತ್ತು. ಆ ಒಂದು ಪರಿಶೀಲನೆ ಮುಕ್ತಾಯವಾಗಿದೆ. ನಿನ್ನೆಯಿಂದಲೂ ಕೂಡ ಮನೆಯೊಳಗಿದ್ರು ಅಧಿಕಾರಿಗಳು. ರೈಡ್ ಮಾಡಿದಂತ ಸಂದರ್ಭದಲ್ಲಿ ಸಿಆರ್ಪಿಎಫ್ ಸಿಬ್ಬಂದಿ ಕೂಡ ಮನೆಯಿಂದ ಹೊರಗೆ ಬಂದಿದ್ದಾರೆ. ವಿಚಾರಣೆಗೆ ಕರೆದಾಗ ಬರುವಂತೆ ಬೇಗಿಗೆ ಸೂಚನೆಯನ್ನ ಕೂಡ ನೀಡಲಾಗಿರುವಂಥದ್ದು. roshan baig ಅವರ ಮನೆಯಿಂದ ಹೊರಗೆ ಬಂದಿದ್ದಾರೆ ಇಡಿ ಅಧಿಕಾರಿಗಳು. ನಿನ್ನೆ ಬೆಳಗ್ಗೆ ಆರು ಗಂಟೆಗೆ ದಾಳಿಯನ್ನ ಮಾಡಲಾಗಿತ್ತು. ಈ ಕ್ಷಣದವರೆಗೂ ಕೂಡ ಆ ಒಂದು ದಾಳಿ ಮುಂದುವರೆದಿತ್ತು. ಸಾಕಷ್ಟು ಪರಿಶೀಲನೆ ಹಾಗೆ ದಾಖಲೆಗಳನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ಪರಿಶೀಲನೆಯನ್ನ ಮಾಡ್ತಾ ಮಾಡ್ತಾ ಇನ್ನ ನೆಕ್ಸ್ಟ್ ವಿಚಾರಣೆಗೆ ಅಗತ್ಯವಿದ್ರೆ ಕರಿತೀವಿ, ಅವಾಗ ಬರ್ಬೇಕು ಅಂತ ಸೂಚನೆಯನ್ನ ಕೂಡ ನೀಡಲಾಗಿದೆ. ಆ roshan baig ಅವರ ಮನೆ, ಕಚೇರಿ ಮತ್ತೆ ಅವರ ಮಗಳ ಮನೆ ಎಲ್ಲ ಕಡೆನೂ ಕೂಡ ಇಡಿ ಅಧಿಕಾರಿಗಳು ಅಟ್ ಎ ಟೈಮ್ ದಾಳಿಯನ್ನ ಮಾಡಿದ್ರು. ಸಾಕಷ್ಟು ದಾಖಲೆಗಳನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡ್ಬೇಕು ಅದು ಯಾವ ರೀತಿಯಾಗಿ ಆ ಆ ಒಂದು ದಾಖಲೆಗಳು roshan baig ಅವರಿಗೆ ಏನಾದ್ರೂ ಉರುಳಾಗಿ ಪರಿಣಮಿಸುತ್ತಾ ಅನ್ನೋದನ್ನ. ನಾ ಮತ್ತೊಂದ್ ಕಡೆ ನಿನ್ನೆ ಇಬ್ಬರು ಮಾಜಿ ಸಚಿವರ ಮನೆಗಳ ಮೇಲೆ ದಾಳಿ ಆಗಿದ್ದಂಥದ್ದು. ಅದರಲ್ಲಿ roshan baig ಅವರ ಮನೆ ಮೇಲೂ ಕೂಡ ದಾಳಿಯಾಗಿತ್ತು. ಇಡಿ ಅಧಿಕಾರಿಗಳ ಪ್ರಶ್ನೆಗೆ ಉತ್ತರವನ್ನ ನೀಡಿದ್ದೇನೆ. ಮುನ್ನೂರು ಎಕರೆ ಐನೂರು ಎಕರೆ ಅನ್ನೋದೆಲ್ಲ ಸುಳ್ಳು. ಇಡಿ ಶೋಧದ ಬಳಿಕ roshan baig ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಡಿ ಅಧಿಕಾರಿಗಳ ಪ್ರಶ್ನೆಗೆ ಉತ್ತರವನ್ನ ನಾನು ಕೊಟ್ಟಿದ್ದೇನೆ. ಮುನ್ನೂರು ಎಕರೆ ಐನೂರು ಎಕರೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ಅದೆಲ್ಲ ಬರೀ ಸುಳ್ಳು ಅಂತ roshan baig ಹೇಳಿದ್ದಾರೆ. ಇಡಿ ಶೋಧದ ಬಳಿಕ roshan baig ಅವರು ಬಂದು ಹೇಳಿಕೆಯನ್ನ ನೀಡಿದ್ರು. ಪರಿಶೀಲನೆ ಎರಡು ಮೂರು ಗಂಟೆಯಲ್ಲಿ ಮುಗಿಸಬಹುದಿತ್ತು, ಅದ್ಯಾಕೆ ತಡ ಮಾಡಿದ್ರು ನಮಗಂತೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇಡಿ ಶೋಧದ ಬಳಿಕ roshan baig ಅವರು ಈ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ಇಡಿ ಅಧಿಕಾರಿಗಳ ದಾಳಿಯ ನಂತರ roshan baig ಅವರು ಬಂದು ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೂಡ ನೀಡಿದ್ರು.
ಇಷ್ಟೊತ್ತೆಲ್ಲ ಇನ್ಕ್ವೈರಿ ನಡೆದಿದೆ. ಅವ್ರು ಏನೇನು ಕೇಳಿದ್ರು ಅದು ನಾವು ಸಹಕಾರ ಕೊಟ್ಟಿದ್ದೀವಿ.
Whatever question they asked, whatever clarification they wanted, we have given the necessary clarification. ನಮ್ದು ಏನು ಐನೂರು ಏಕರು ಜಾಗ, ಮುನ್ನೂರು ಏಕರ್ ಜಾಗ, ಸಾವಿರಾರು ಕೋಟಿ ಜಾಗ ಅಂಥದ್ದು ನಮ್ದು ಏನಿಲ್ಲ. ಅವರು ಇದು ಇನ್ಕ್ವೈರಿ ಒಂದು ತ್ರೀ ಫೋರ್ ಅವರ್ಸಲ್ಲಿ ಮುಗ್ಬೋದಾಗಿತ್ತು. ಅವ್ರು ಯಾಕೆ ಡಿಲೇ ಮಾಡಿದ್ರು ಅಂತ ಗೊತ್ತಿಲ್ಲ. ಕೇಳಿದ್ದೆ ಕೇಳ್ಕೊಂಡು ಕೇಳಿದ್ದೆ ಕೇಳ್ಕೊಂಡು ಇನ್ಕ್ವೈರಿ ಡಿಲೇ ಮಾಡಿದ್ರು. ಅದೇನಾದ್ರಾಗ್ಲಿ
ಅಲ್ಲ, ಅದ್ರ ಬಗ್ಗೆ ಯಾವ ಕೇಸಿಗೆ ಸಂಬಂಧಪಟ್ಟಂತೆ ಮಾಡಿದ್ರು ಸರ್?
ಸರ್, ನೀವು ಅವ್ರಿಗೂ ಏನಾದರೂ ಮನಿ ಲಾಂಡ್ರಿಂಗ್ ಆಗಿದೆಯಾ ಅಂತ ಬಗ್ಗೆ ಕೇಳಿದ್ದಾರೆ. ನಮ್ದು ಯಾವುದು ಮನಿ ಲಾಂಡ್ರಿಂಗ್ ಇಲ್ಲ. ನಾವು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದ್ದೀವಿ. ಇದಕ್ಕೆ ಮುಂಚೆಲ್ಲ ಸರ್ಟಿಫಿಕೇಟ್ ಮಾಡಿದ್ದೀವಿ. ಎರಡ್ ಸಾವಿರ ನಾಲ್ಕಿಂದ ನಮ್ಮ ಎಲೆಕ್ಷನ್ ಅಫಿಡವಿಟ್ಸು, ಇಪ್ಪತ್ತು ಒಂದು ಹದಿನೈದು ವರ್ಷದಿಂದ ಲೋಕಾಯುಕ್ತ ಪ್ರತಿ ಒಂದು ವರ್ಷ ನಮ್ಮ ಇನ್ಕಮ್ ಟ್ಯಾಕ್ಸು ಫೈಲ್ ಮಾಡಿರೋದು, ಲೋಕಾಯುಕ್ತ ಫೈಲ್ ಮಾಡಿರೋದು, ಎರಡ್ ಸಾವಿರ ನಾಲ್ಕು ಎಲೆಕ್ಷನ್ನಿಂದ ಇದುವರೆಗೂ ಎಲೆಕ್ಷನ್ ಅಫಿಡವಿಟ್ ಫೈಲ್ ಮಾಡಿರೋದು, ಅದೆಲ್ಲ ವಿಚಾರಿಸ್ಕೊಂಡು ಹೋಗಿದ್ದಾರೆ ಸರ್. Thank you.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ roshan baig ಅವರ ನಿವಾಸದ ಮುಂಭಾಗದಿಂದ. ಎಸ್ ಗಂಗಾಧರ್, ಈಗ ಆಲ್ರೆಡಿ ಇಡಿ ಅಧಿಕಾರಿಗಳ ಶೋಧ ಕಂಪ್ಲೀಟ್ ಆಗಿದೆ, ಎಲ್ಲರೂ ಕೂಡ ಹೊರಗಡೆ ಬಂದಿರುವಂತದ್ದು. roshan baig ಅವರು ಕೂಡ ಹೇಳಿಕೆಯನ್ನ ನೀಡಿದ್ರು. ಹೆಚ್ಚಿನ ಅಪ್ಡೇಟ್ಸ್ ಈಗ ಏನ್ ಲಭ್ಯವಾಗ್ತಾ ಇದೆ?
ಎಸ್ ಪೃಥ್ವಿರಾಜ್, ಈಗಷ್ಟೇ ಏನು ಕಳೆದ ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ಜಮೀರ್ ಅಹಮದ್ ಮನೆ ಮುಂಭಾಗದಲ್ಲಿ ಅವರ ಒಂದು ರೇಡಿಯನ್ನ ಕಂಡಿತ್ತು. ಅದು ಕಂಟು ಅದು ಮುಕ್ತಾಯ ಆಗಿತ್ತು. ಈಗಷ್ಟೇ ಈಗ roshan baig ಅವರ ಮನೆಯಲ್ಲೂ ಕೂಡ ಏನು ಸರ್ಚ್ ನಡೀತಾ ಇತ್ತು, ಆ ಸರ್ಚ್ ಕೂಡ ಈಗ ಕಂಪ್ಲೀಟ್ ಆಗಿದೆ. ಈಗಷ್ಟೇ ಅವರು roshan baig ಅವರು ಕೂಡ ಮಾತನಾಡಿರುವಂತದ್ದು, ಇಡಿ ಅಧಿಕಾರಿಗಳು ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕೊಟ್ಟಿದ್ದೇನೆ, ಅದೆಲ್ಲ ಅವರು ಕೆಲವು ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿ ಎಕರೆಗಟ್ಟಲೆ ಜಮೀನುಗಳನ್ನ ಮಾಡ್ಕೊಂಡಿಲ್ಲ, ಆಸ್ತಿ ಮಾಡಿಲ್ಲ, ಅದೆಲ್ಲ ಅಪ್ಪಟ ಸುಳ್ಳು ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಇಡಿ ಅಧಿಕಾರಿಗಳಿಗೆ ಎಲ್ಲಾ ರೀತಿಯಲ್ಲಿ ನಾವು ಸಹಕಾರವನ್ನ ಕೊಟ್ಟಿದ್ದಾರೆ. ಕುಟುಂಬಸ್ಥರ ಒಂದು ರೇಡನ್ನ ಆಯಿತು, ಅದರಲ್ಲಿ ಕೂಡ ಅವರು ಸಹಕಾರವನ್ನ ಕೊಟ್ಟು ಕೆಲ ದಾಖಲೆಗಳನ್ನ ಪಡ್ಕೊಂಡಿರೋದ್ರ ಬಗ್ಗೆ ಅವರು ಮಾಹಿತಿಯನ್ನ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದರ ಬಗ್ಗೆ ನೋಡೋದಾದ್ರೆ ಈಗ ಬೆಳಗ್ಗೆ ಐದು ಮೂವತ್ತು ಐದು ಮೂವತ್ತರ ಸುಮಾರಿಗೆ ಇಡಿ ಅಧಿಕಾರಿಗಳು ಜಮೀರ್ ಅವ್ರ ಮನೆ ಮೇಲೆ ಏನೋ ರೇಡ್ ಮಾಡಿದ್ರು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳನ್ನ ನಿರಂತರವಾಗಿ ಕಾರ್ಯ ಒಂದು ಕಾರ್ಯಾಚರಣೆ ಶೋಧ ಕಾರ್ಯವನ್ನ ಮನೆಯಲ್ಲಿ ಮಾಡಲಾಗಿತ್ತು. ಮನೆಯಲ್ಲಿ ನಲವತ್ತು ರೂಮ್ಗಳು, ಈ ಒಂದು ಭವ್ಯ ಬಂಗಲೆ ಏನಿದೆ, ಈ ಬಂಗಲೆಯಲ್ಲಿ ನಲವತ್ತು ರೂಮ್ಗಳಿದ್ದು ಆ ನಲವತ್ತು ರೂಮ್ಗಳ ಎಲ್ಲಾ ಒಂದು ರೂಮ್ಗಳನ್ನ ಪ್ರತಿಯೊಂದು ಮೂಲೆ ಮೂಲೆಯನ್ನು ಕೂಡ ಒಂದು ಸರ್ಚ್ ಇಡಿ ಅಧಿಕಾರಿಗಳು ಸರ್ಚ್ ಅನ್ನ ಮಾಡಿದ್ರು. ಪ್ರತಿ ವಸ್ತುವಿನ ಇಂಟೀರಿಯರ್, ಈ ಒಂದು ಮನೆಯ ಒಳಗಡೆ ಏನು ಒಂದು ಅಲಂಕಾರಿಕ ಈ ಒಂದು ಅರೇಬಿಕ್ ಒಂದು ಮಾದರಿಯಲ್ಲಿ ಏನು ಮನೆ ನಿರ್ಮಾಣವಾಗಿದೆ, ಅದರ ಒಂದು ಶೈಲಿಯನ್ನ ನೋಡಿ ಅಧಿಕಾರಿಗಳು ಶಾಕ್ ಆಗಿದ್ರು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಒಂದು ಬೆಂಗಳೂರು ಒಂದು ರಾಜ್ಯದಲ್ಲೇ ಯಾವ ರಾಜಕಾರಣಿಗಳು ಕೂಡ ಈ ರೀತಿಯ ಇಂಟೀರಿಯರ್ ವರ್ಕ್ ಮಾಡಿಸಿಲ್ಲ. ಇದು ಒಂದು ಜಮೀರ್ ಅಹಮದ್ ಅವರ ಒಂದು ಕನಸಿನ ಮನೆ, ಭವ್ಯ ಬಂಗಲೆ ಆಗಿರುವಂತದ್ದು. ಅವರು ಇದು ಅಲ್ಲಿ ಅರೇಬಿಕ್ ನ ಒಂದು ಮಾದರಿಯಲ್ಲೇ ಪ್ರತಿಯೊಂದು ವಸ್ತುವನ್ನ ಮಾಡಿರುವಂತದ್ದು. ಸಾವಿರಾರು ರೂಪಾಯಿ ಒಂದೊಂದು ಪ್ರತಿ ವಸ್ತುವನ್ನ ಇಂಟೀರಿಯರ್ ವರ್ಕ್ ಅನ್ನ ಅವರು ಮಾಡಿಸಿರುವಂತ ಬಗ್ಗೆ ಮಾಹಿತಿಯನ್ನ ಸಿಗ್ತಾ ಇರುವಂತದ್ದು.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನ ಇಲ್ಲಿ ಗಮನಿಸ್ತಾ ಇದ್ರೆ roshan baig ಅವರ ಮನೆಯಲ್ಲಿ ಏನು ಪರಿಶೀಲನೆ ಮಾಡಲಾಗ್ತಾ ಇತ್ತು ಅದೆಲ್ಲವೂ ಕೂಡ ಅಂತ್ಯವಾಗಿದೆ. ಹಾಗೆ ಶಾಸಕ ಜಮೀರ್ ಅಹಮದ್ ಅವರ ಮನೆ ಮೇಲೆ ಇಡಿ ಅಧಿಕಾರಿಗಳು ಏನ್ ದಾಳಿ ಮಾಡಿದ್ರು ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಮುಂದೆ ಇಡ್ತಾ ಹೋಗ್ತೀನಿ. ಶಾಸಕ ಜಮೀರ್ ಅವರ ಮನೆಯಲ್ಲಿ ಇಡಿ ದಾಳಿ ಅಂತ್ಯವಾಗಿರುವಂತದ್ದು. ನಿನ್ನೆ ಬೆಳಗ್ಗೆ ಆರರಿಂದ ಇಂದು ಬೆಳಗ್ಗೆ ಆರು ಗಂಟೆವರೆಗೂ ಅಂದ್ರೆ ಪರಿಶೀಲನೆ ಏನ್ ಮಾಡ್ಲಾಗ್ತಾ ಇತ್ತು ಅದು ಅಂತ್ಯವಾಗಿದೆ. ಸತತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾಖಲೆಗಳ ಪರಿಶೀಲನೆ ನಡೆದಿದೆ. ನಿನ್ನೆ ಬೆಳ್ಳಂಬೆಳಗ್ಗೆನೆ ಇಬ್ಬರು ಮಾಜಿ ಸಚಿವರಿಗೆ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ರು, roshan baig ಮತ್ತೊಂದು ಜಮೀರ್ ಅಹಮದ್ ಖಾನ್. ತಡರಾತ್ರಿಯವರೆಗೂ ಕೂಡ ಜಮೀರ್ ಅಹಮದ್ ಖಾನ್ ಅವರ ವಿಚಾರಣೆಯನ್ನ ಮಾಡಿದ್ರು ಇಡಿ ಅಧಿಕಾರಿಗಳು. ಫೋನನ್ನ ಮಾಡಿದಂತ ಸಂದರ್ಭದಲ್ಲಿ ವಿಚಾರಣೆಗೆ ಬರ್ಲಿಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಅಂದ್ರೆ ಇಲ್ಲಿ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಟ್ಟ ನಂತರ ನೆಕ್ಸ್ಟ್ ಯಾವಾಗ ವಿಚಾರಣೆಗೆ ಬರಬೇಕು ಅಂತ ಹೇಳ್ತೀವಿ ಅವಾಗ ಬರಬೇಕು ಅಂತ ಹೇಳಿದ್ದಾರೆ ಅಂತ ಜಮೀರ್ ಅಹಮದ್ ಖಾನ್ ಅವರೇ ಹೇಳಿದ್ರು. ದಾಖಲೆಗಳ ಸಮೇತ ತೆರಳಿದ್ದಾರೆ ಇಡಿ ಅಧಿಕಾರಿಗಳು. ಆರು ಕಾರುಗಳಲ್ಲಿ ಬಂದಿದ್ರು ಇಡಿ ಅಧಿಕಾರಿಗಳ ತಂಡ. ನಾಲ್ಕು ಕಾರುಗಳಲ್ಲಿ ನಿರ್ಗಮಿಸಿದ್ರು ಅಧಿಕಾರಿಗಳು. ಕೆಲವು ಮಹತ್ವದ ದಾಖಲೆ ಪತ್ರಗಳನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರಂತೆ. ಇಡಿ ದಾಳಿ ಬಗ್ಗೆ ಜಮೀರ್ ಅಹಮದ್ ಖಾನ್ ಅವರು ಕೂಡ ಮಾತನಾಡಿದ್ರು. ನಾನು ಅಕ್ರಮವಾಗಿ ಹಣ ಸಂಪಾದನೆ ಮಾಡಿಲ್ಲ, ನಾನು ಈ ಮನೆ ವೈಟ್ ಮನಿಯಲ್ಲೇ ಕಟ್ಟಿರುವಂತದ್ದು. ಏಳು ವರ್ಷಗಳ ಹಿಂದೆ ಮನೆ ನಿರ್ಮಾಣ ಮಾಡಿದ್ದೇನೆ. ಎಲ್ಲರಿಗೂ ಕೂಡ ನನ್ನ ಮನೆ ಹಾಗೂ ನನ್ನ ಮೇಲೇನೆ ಕಣ್ಣು ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ನಾನು ಕಳ್ಳತನ ಲೂಟಿ ಮಾಡಿದ್ರೆ ತಪ್ಪು ತಾನೆ, ನಾನ್ ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ದಾರೆ ಜಮೀರ್ ಅಹಮದ್ ಖಾನ್.
ವಿಚಾರ ಬಂದಿದ್ರು, ಮನೆ ಯಾವಾಗ ಪರ್ಚೇಸ್ ಮಾಡಿದ್ರಿ, ಕನ್ಸ್ಟ್ರಕ್ಷನ್ ಯಾವಾಗ ಮಾಡಿದೀರಾ, ಅದರ ಅಕೌಂಟ್ ಇಟ್ಟಿದ್ದೀರಾ ಅಂತ ಕೇಳಿದ್ರು. ಎಲ್ಲಾ ಮಾಹಿತಿ ಅವ್ರು ಕೊಟ್ಟಿದ್ದೀನಿ. ಎಲ್ಲ ವೈಟ್ ಅಮೌಂಟ್ ಅಲ್ಲೇ ಕೊಟ್ಟಿರೋದು ನಾನು. ಎಲ್ಲ ವೈಟ್ ಅಮೌಂಟ್ ಅಲ್ಲಿ ಕೊಟ್ಟು ಅವ್ರೆಲ್ಲ ಮಾಹಿತಿ ಕೊಟ್ಟಾದ್ಮೇಲೆ ಆಮೇಲೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಎಷ್ಟೈತೆ ಅಂತ ಕೇಳಿದ್ರು. ಕನ್ಸ್ಟ್ರಕ್ಷನ್ ಕಾಸ್ಟ್ ಎಲ್ಲ ಡೀಟೇಲ್ ಕೊಟ್ಟು ಅವ್ರಿಗೆ ಅವರೆಲ್ಲ ಬ್ಯಾಂಕಿಂದ ತೆಗ್ದು ನಮ್ಮ ಬ್ಯಾಂಕಿಂದ ಎಲ್ಲ ಅಕೌಂಟ್ ಸಬ್ಮಿಟ್ ಆದ್ಮೇಲೆ ಅವ್ರು ಸಬ್ಮಿಟ್ ಸಮಾಧಾನ ಆಗ್ಬಿಟ್ಟು ಅವ್ರು ಆಯ್ತು ಅಂತ ಹೇಳ್ಬಿಟ್ಟು ನಾವು ಕರೆದ್ರೆ ನೀವು ಬರ್ಬೇಕಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅವರು. ಇಲ್ಲ, ನೋಟಿಸ್ ಏನ್ ನೋಟಿಸ್ ಏನ್ ಕೊಟ್ಟಿಲ್ಲ. ಮನೆ ವಿಚಾರಕ್ಕೆ, ನಮ್ಮ ಮನೆ ವಿಚಾರ ಇಷ್ಟು ಕಟ್ಟಿದಿರಲ್ಲ, ನೀವು ಯಾವಾಗ ಲ್ಯಾಂಡ್ ಪರ್ಚೇಸ್ ಮಾಡಿದ್ರಿ, ಯಾವಾಗ ಕನ್ಸ್ಟ್ರಕ್ಷನ್ ಮಾಡಿ, ಯಾರು ನಿಮ್ ಕಾಂಟ್ರಾಕ್ಟರ್ ಯಾರು, ಕನ್ಸ್ಟ್ರಕ್ಷನ್ಗೆ ಎಷ್ಟು ಖರ್ಚು ಮಾಡಿದಿರಿ ಅಂತ ಎಲ್ಲ ನಾವು ವೈಟ್ ಅಮೌಂಟ್ ಅಲ್ಲಿ ಕೊಟ್ಟಿರೋದ್ರಿಂದ ನಾನು ಎಲ್ಲ ಮಾಹಿತಿ ತಂದು ಬ್ಯಾಂಕಿಂದ ಕೊಟ್ಟೆ.
ನಾವು ಉಗ್ರರಿಗೆ ಹಣ ಕಲೆಕ್ಷನ್ ಹಾಗೂ ಪೂರೈಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಶಾಸಕ ದಿವಂಗತ ಇದಿನಪ್ಪ ಮೊಮ್ಮಗ ಆ ಅಮರ್ ಅರೆಸ್ಟ್ ಆಗಿರುವಂತದ್ದು. ಮಂಗಳೂರಿನಲ್ಲಿ I N A ಅಧಿಕಾರಿಗಳಿಂದ ಬಂಧನ ಮಾಡಲಾಗಿದೆ. ಹೆಚ್ಚಿನ ವಿಚಾರಣೆಗಾಗಿ ನಿನ್ನೆನೆ ಕರೆದೊಯ್ದಿದ್ದಾರೆ ಎನ್ಐಎ ಅಧಿಕಾರಿಗಳು. ಕಾಶ್ಮೀರದ ಉಗ್ರರಿಗೆ ಹಣ ಸಂದಾಯ ಮಾಡಿದಂತ ಆರೋಪ ಇರುವಂತದ್ದು. ಬಾಡಿ ವಾರೆಂಟ್ ಮೇಲೆ ದೆಹಲಿಗೆ ಕರೆದೊಯ್ದಿದ್ದಾರೆ ಎನ್ಐಎ ಅಧಿಕಾರಿಗಳು. ಹೆಚ್ಚಿನ ವಿಚಾರಣೆಗಾಗಿ ನಿನ್ನೆನೆ ಕರೆದೊಯ್ದಿರುವಂತದ್ದು. ಎನ್ಐಎ ಅಧಿಕಾರಿಗಳು ನಿನ್ನೆನೆ ಕರ್ಕೊಂಡು ಹೋಗಿದ್ದಾರೆ. ಕಾಶ್ಮೀರದ ಉಗ್ರರಿಗೆ ಹಣ ಸಂದಾಯ ಮಾಡಿರುವಂತ ಆರೋಪ ಪ್ರಮುಖವಾಗಿ ಕೇಳಿ ಬಂದಿದೆ. ಉಳ್ಳಾಲದಲ್ಲಿದ್ದು ಕೊಂಡೆ ಉಗ್ರರಿಗೆ ಹಣಕಾಸು ಪೂರೈಕೆ ಮಾಡ್ತಾ ಇದ್ರಂತೆ ಈ ಅಮರ್. ಅಮರ್ ಬ್ಯಾಂಕ್ ಖಾತೆಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕೂಡ ಪತ್ತೆಯಾಗಿದೆ. ಸದ್ಯ ಬ್ಯಾಂಕ್ ಖಾತೆಯ ವಿವರವನ್ನ ಪಡ್ಕೊಂಡಿದೆ ಎನ್ಐಎ. ಸೊ ಇದಿನಬ್ಬ ಪುತ್ರ ಬಾಷಾ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಿದ್ರು ಹದಿನೈದು ಮಂದಿ ಎನ್ಐಎ ಅಧಿಕಾರಿಗಳ ತಂಡ. ಬಾಡಿ ವಾರೆಂಟ್ ಮೇಲೆ ದೆಹಲಿಗೆ ಈಗ ಆಲ್ರೆಡಿ ಕರ್ಕೊಂಡೋಗಿದ್ದಾರೆ ಎನ್ಐಎ ಅಧಿಕಾರಿಗಳು. ಹೆಚ್ಚಿನ ವಿಚಾರಣೆ ಮಾಡ್ಲಿಕ್ಕೋಸ್ಕರ ದೆಹಲಿಗೆ ಕರ್ಕೊಂಡೋಗಿರುವಂತದ್ದು. ಬಾಡಿ ವಾರೆಂಟ್ ಮೇಲೆ ಕಾಶ್ಮೀರದ ಉಗ್ರರಿಗೆ ಹಣ ಸಂದಾಯ ಮಾಡಿರುವಂತ ಆರೋಪ ಪ್ರಮುಖವಾಗಿ ಕೇಳಿ ಬಂದಿದೆ ಆತನ ಮೇಲೆ. ಕೊರೋನಾ ಜಾಗೃತಿ ಬಗ್ಗೆ news eighteen network Federal Bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನು ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೂಡ ಸಿಗುತ್ತೆ. ಸ್ಯಾನಿಟೈಸರ್ ಬಳಸುವಂಥದ್ದು ಅಪಾಯಕಾರಿನ, ಲಸಿಕೆ ಹಾಕಿಸ್ಕೊಂಡ್ರೆ ಡಿ ಎನ್ ಎ ಬದಲಾಗುತ್ತಾ, ಈ ರೀತಿಯಾಗಿ ಹತ್ತು ಹಲವು ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿ ಮೂಡ್ತಾನೆ ಇರುತ್ತೆ. ಅದಕ್ಕೆ ನಿಮಗೆ ಉತ್ತರ ಬೇಕು ಅಂದ್ರೆ seven nine double seven double seven three seven five three ಈ ನಂಬರ್ಗೆ ನಿಮ್ಮ ಪ್ರಶ್ನೆ ಏನು ಅಂತ ಕಳಿಸಿ, ಅದೇ ನಂಬರಿಂದ ನಿಮಗೆ ಉತ್ತರ ಕೂಡ ಸಿಗುತ್ತೆ. ಇದೆಷ್ಟೇ ಅಲ್ಲ, ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಕ್ರೀನ್ ಮೇಲೆ ಈಗ ಕಾಣಿಸ್ತಾ ಇರುವಂತಹ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಖರ ಉತ್ತರವನ್ನ ಪಡ್ಕೊಳ್ಳಿ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಹಾಸನಕ್ಕೆ ಕೇರಳದಿಂದ ಬಂದಂತ ವಿದ್ಯಾರ್ಥಿಗಳಿಗೆ ಪಾಸಿಟಿವ್ ಬಂದಿರುವಂತದ್ದು. ಅದು ಒಂದೇ ಕಾಲೇಜಿನ ಮೂವತ್ತೆಂಟು ವಿದ್ಯಾರ್ಥಿಗಳಿಗೆ ಕೊರೋನಾ ದೃಢವಾಗಿದೆ. ವಿದ್ಯಾಭ್ಯಾಸಕ್ಕಾಗಿ ಬಂದಿರುವಂತ ನೂರಾರು ವಿದ್ಯಾರ್ಥಿಗಳು, ಅದರಲ್ಲಿ ಮೂವತ್ತೆಂಟು ಜನ ವಿದ್ಯಾರ್ಥಿಗಳಿಗೆ ಕೊರೋನಾ ಇರುವಂತದ್ದು ದೃಢಪಟ್ಟಿದೆ. ಒಂದೇ ಕಾಲೇಜಿನ ವಿದ್ಯಾರ್ಥಿಗಳು ಇವರು. ಅದಕ್ಕೆ ಹೇಳ್ತಾ ಇರುವಂತದ್ದು, ಕೇರಳದಿಂದ ಬರುವಂತವ್ರನ್ನ ಪ್ರತಿಯೊಬ್ಬರನ್ನು ಕೂಡ ಟೆಸ್ಟ್ ಮಾಡೇ ಒಳಗಡೆ ಬಿಡ್ಲಾಗ್ತದೆ. ಅದರ ಜೊತೆಗೆ ನೆಗೆಟಿವ್ ರಿಪೋರ್ಟ್ ಇದ್ರೆ ಮಾತ್ರ ಎಂಟ್ರಿ ಅಂತ. ಈ ಸಂದರ್ಭದಲ್ಲಿ ನೋಡಿ ಎಂತೆಂತ ಅನಾಹುತಗಳು ಸಂಭವಿಸ್ತಾ ಇದೆ ಅಂತ. ನಿನ್ನೆ ಕಾಲೇಜಿನ ಇಪ್ಪತ್ತೊಂದು ವಿದ್ಯಾರ್ಥಿನಿಯರಿಗೆ ಪಾಸಿಟಿವ್ ಬಂದಿತ್ತು. ಇಂದು ಹದಿನೇಳು ಮಂದಿಗೆ ಕೊರೋನಾ ದೃಢಪಟ್ಟಿದೆ. ಚನ್ನಪಟ್ಟಣ ಬಡಾವಣೆಯಲ್ಲಿ ಹತ್ತು ಜನಕ್ಕೆ ಪಾಸಿಟಿವ್ ಕೂಡ ಕಾಣ್ ಅಂದ್ರೆ ಪಾಸಿಟಿವ್ ಪ್ರಕರಣಗಳು ವರದಿಯಾಗಿದೆ. ಹೇಮಾವತಿ ನಗರದ ಒಂದೇ ಕುಟುಂಬದ ನಾಲ್ವರಲ್ಲಿ ಕೊರೋನಾ ಸೋಂಕು ದೃಢವಾಗಿದೆ. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕೊರೋನಾ ಕೇಸ್. ಇನ್ನೊಂದ್ ಕಡೆ ಲಸಿಕೆಗೆ ಆಗ್ರಹಿಸಿ ಡಿಸಿ ಮನೆ ಮುಂದೆನೆ ಬೆಳ್ಳಂಬೆಳಗ್ಗೆ ನೂರಾರು ಜನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ದಿನಗಳಿಂದ ಇರುವಂತ ಸಮಸ್ಯೆ ಹಾಸನದಲ್ಲಿ ಲಸಿಕೆನೇ ಸಿಗ್ತಾ ಇಲ್ಲ. ಸೊ ಹೀಗಾಗಿ ರೊಚ್ಚಿಗೆದ್ದಂತ ಜನ ಡಿಸಿ ಮನೆ ಮುಂದೆನೆ ಹೋಗಿ ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಯಾವಾಗ ಕೊಡ್ತೀರಾ ಲಸಿಕೆನ ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಬ್ರೇಕ್ ಹೋಗ್ಲಿಕ್ಕೂ ಮುನ್ನ ನಿಮ್ ಗಮನಕ್ಕೆ, ದೇಶದ ಎಲ್ರಿಗೂ ಕೂಡ ಕೊರೋನಾ ವ್ಯಾಕ್ಸಿನ್ ಸಿಗಬೇಕೆಂಬುದು ನೆಟ್ವರ್ಕ್ ಏಟೀನ ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ ಏಟೀನ ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನುವಂಥ ಜಾಗೃತಿ ಮೂಡಿದೆ.
नहीं है, अपना हाथ लेना ही है।
ನಾವು ಬ್ರೇಕ್ ಮಾಡ್ತೀವಿ, ಫಾಲೋ ಅಪ್ ಕೂಡ ನಮ್ದೆ.